ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಇಷ್ಟಾರ್ಥ ಸಿದ್ಧಿ ಅಭಯ ಹಸ್ತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮ ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು.
ಮಾರುತಿ ಸೇವಕನ ಮಾಡು, ಸೇವಕನ ಮಾಡು, ಮಾರುತಿ ಸೇವಕನ ಮಾಡು.
ಕಾರ್ಯನಿರ್ವಾಹಿಗಳಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರ ವರ್ಗ, ಅವರ ಕುಟುಂಬ ಕುಟುಂಬದವರು ಮತ್ತು ಹಾಗೂ ಈ ಹೆನ್ನಾಗರ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಮತ್ತು ಭಕ್ತಾದಿಗಳು ಮತ್ತು ಮಹಿಳೆಯರು, ಮಾತೆಯರು, ಮಕ್ಕಳು ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ಎಲ್ಲೇ ಮುಂದೆ ಇದ್ದಿದ್ದು ಕೂಡ ಈ ಆನೆ ಆನೇಕಲ್ ತಾಲೂಕಿನ ಎಲ್ಲಾ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮದ ಹನುಮಂತ ಜಯಂತಿ ಹನುಮಂತ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಾದ ಅನುಕೂಲವಾಗಿ ಈ ಅಕ್ಕಪಕ್ಕದ ಇರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರು ಮತ್ತು ಮಾತೆಯರು, ಪುಟಾಣಿ ಮಕ್ಕಳು ಅಭಯ ಆಂಜನೇಯ ಸ್ವಾಮಿ ದರ್ಶನ ಆಶೀರ್ವಾದ ಪಡೆದು ಧನ್ಯರಾಗಿರುತ್ತಾರೆ. ಈ ಎಲ್ಲ ಗ್ರಾಮದಲ್ಲಿ ಜ್ಯೋತಿರ್ಲಿಂಗ ಸ್ವಾಮಿಗಳ ಗದ್ಗೆ ಮತ್ತು ಎಲ್ಲಮ್ಮ ದೇವಿಯ ದೇವಸ್ಥಾನದ ಹಾದಿಯೆಂದು ಇರ್ತಕ್ಕದ್ದು. ಅದೇ ರೀತಿಯಲ್ಲಿ ಕೂಡ ಈಗ ಕೂಡ ನಾವು ಆನೇಕಲ್ ಚಂದಾಪುರದಿಂದ ಬರಬೇಕಾದ್ರೆ ಬಂದ್ ಮತ್ತು ಬಂದ ತಕ್ಷಣ ನಮ್ಗೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಆಗ್ತದೆ. ಹೋಗ್ಬೇಕಾದ್ರೆ ಅಭಯ ಆಂಜನೇಯ ದರ್ಶನ ಆಗ್ತದೆ. ಎರಡನೇ ದರ್ಶನ ಮಾಡ್ಕೊಂಡು ನಾವು ಮಾಸ್ತಿಹಳ್ಳಿಗೆ ಹೋದ್ರೆ ಮಾಸ್ತಿಹಳ್ಳಿ ವೀರಭದ್ರ ಸ್ವಾಮಿ ದರ್ಶನ ಆಗ್ತದೆ. ಮಾಸ್ತಿಹಳ್ಳಿ ವೀರಭದ್ರ ಸ್ವಾಮಿಗೆ ವೀರಭದ್ರ ಸ್ವಾಮಿ ಕೂಡ ಮಾರುತಿಗೆ ಲಿಂಗಾಣೆ ಮಾಡಿದ್ರು ಅಂತೇಳಿ ಒಂದು ಉಲ್ಲೇಖ ಇದೆ. ಅದೇ ರೀತಿಯಲ್ಲಿ ಕೂಡ ಈ ಈ ದೇವಸ್ಥಾನದ ಸುಮಾರು ಒಂದು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಕೂಡ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಅದರ ಹಾದಿಯಲ್ಲಿ ಹನುಮ ಜಯಂತಿ ಅಲ್ಲ, ಪ್ರತಿ ಅಮಾವಾಸ್ಯೆ ಪೌರ್ಣಿಮೆ ಹುಣ್ಣಿಮೆಯಲ್ಲಿ ಇಲ್ಲಿ ವಿಶೇಷ ರೀತಿಯ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಹನುಮ ಜಯಂತಿ ಅಂದ್ರೆ ಹನುಮ ಜಯಂತಿ ದಿನ ಪೂಜೆ ಅನ್ನೋದಿಲ್ಲ, ಅಮಾವಾಸ್ಯೆ ಪೌರ್ಣಿಮೆ ಮತ್ತೆ ವಿಶೇಷ ಹಬ್ಬಗಳ ದಿನ ಕೂಡ ಈ ದೇವಸ್ಥಾನದ ಅಲಂಕಾರ, ಪೂಜೆ, ಹೋಮ ಆದಿಗಳನ್ನು ನಡೆಸಿಕೊಂಡು ಅವರ ವಂಶಸ್ಥರು ಮತ್ತು ಆದಿಯಾಗಿ ನಮ್ಮ ರಮೇಶ್ ಅವರ ಮಕ್ಕಳು ಮತ್ತು ಮಹಿಳೆಯರೆಲ್ಲ ಕೂಡ ಆಚರಣೆಯಿಂದ ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ನಡೀತದೆ. ಇನ್ನು ಸಂಜೆ ಮೆರವಣಿಗೆ ಕೂಡ ಮಾಡಲು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಕೂಡ ಸುತ್ತಮುತ್ತಲಿನ ಆನೇಕಲ್ ತಾಲೂಕಿನ ಸುಮಾರು ನೋಡಿದಾಗ ಸುಮಾರು ಆನೇಕಲ್ ತಾಲೂಕಿನ ಹೆಚ್ಚಿನ ಊರುಗಳಿಂದ ಕೂಡ ಇಲ್ಲಿ ಆಗಮಿಸಿ ಅಭಯ ಆಂಜನೇಯ ಸ್ವಾಮಿ ಆಶೀರ್ವಾದ ಎಲ್ಲ ಧನ್ಯರಾಗಿರ್ತಾರೆ. ಅಭಯ ಆಂಜನೇಯ ಸ್ವಾಮಿ ಭಜನೆ ಮಾಡಿದವರಿಗೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಎಲ್ಲ ಕಾಪಾಡಲಿ ಅಂತ ಹೇಳಿ ಒಂದರ ಮಾತ್ರ ರಾಮ ಅಂತ ಹೇಳ್ತಾ ಎಲ್ಲರೂ ಕೂಡ ಆಶೀರ್ವದಿಸ್ತಾ ಒಂದೆರಡು ಮಾತ್ರ ಅಭಯ ಆಂಜನೇಯ ಸ್ವಾಮಿ.
ಸಮಸ್ತ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಇವತ್ತು ಹನುಮ ಜಯಂತಿ ಇರೋದ್ರಿಂದ ಇವತ್ತು ನಮ್ಮ ಹೆನ್ನಾಗರ ಇಷ್ಟಾರ್ಥ ಸಿದ್ಧಿ ಅಭಯ ಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಹೆನ್ನಾಗರ ಮಾಜಿ ಸದಸ್ಯರಾದ ಆ ಪ್ರೇಮ ರಮೇಶ್ ಅಣ್ಣವರ ಕುಟುಂಬ ಮತ್ತೆ ಹೆನ್ನಾಗರ ಗ್ರಾಮದ ಎಲ್ಲಾ ಸ- ಎಲ್ಲಾ ಜನತೆ ಮತ್ತೆ ನಮ್ಮ ಸುತ್ತಮುತ್ತಲ ಹೆನ್ನಾಗರ ಗ್ರಾಮ ಪಂಚಾಯತಿಯ ಎಲ್ಲ ಸುತ್ತಮುತ್ತಲಿನ ಜನತೆ ಇವತ್ತು ಆಗಮಿಸಿ ಇವತ್ತು ಉತ್- ಆ, ಆಂಜನೇಯ ಸ್ವಾಮಿ ದೇ- ದೇವರಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಆ ಆಂಜನೇಯ ಸ್ವಾಮಿ ದೇವಸ್ ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಅದಲ್ಲದೆ ಇವತ್ತು ನಮ್ಮ ಎಲ್ಲಾ ಜ- ಅಧ್ಯಕ್ಷರು, ನಮ್ಮ ಸದಸ್ಯರುಗಳು ಹಾಗೂ ಎಲ್ಲಾ ಗ್ರಾಮ ಪಂಚಾಯತಿ ಎಲ್ಲಾ ಆ, ಜನತೆಯು ಸಹ ಇಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ರಮೇಶ್ ಅಣ್ಣ ಅವ್ರ ಕುಟುಂಬ ಇವತ್ತು ಉತ್ತಮ ರೀತಿಯಾದಂತ ಪೂಜಾ ಕಾರ್ಯಕ್ರಮಗಳನ್ನ ನಡೆಸಿ ಎಲ್ಲಾ ಭಕ್ತರಿಗೂ ಸಹ ಉತ್ತಮವಾದ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಮತ್ತೆ ಅವ್ರ ಕುಟುಂಬದವರಿಗೆ ಮತ್ತೆ ಗಂಗಾಮತದ ಎಲ್ಲಾ ಆ, ಕುಟುಂಬಗಳಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಆಂಜನೇಯ ಸ್ವಾಮಿ ಆ, ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂದ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊಂಡೆ.
ಈ ಒಂದು ಹನುಮ ಜಯಂತಿಯ ಪ್ರಯುಕ್ತ ನಮ್ಮ ಹೆನ್ನಾಗರ ಗ್ರಾಮ ಪಂಚ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಗ್ರ- ಹೆನ್ನಾಗರ ಗ್ರಾಮದಲ್ಲಿ ನಮ್ಮ ರಮೇಶ್ ಅಣ್ಣವರ ನೇತೃತ್ವದಲ್ಲಿ ತುಂಬಾ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಚರಣೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಒಂದು ಹನುಮ ಜಯಂತಿಯಲ್ಲಿ ಇಲ್ಲಿ ಆಚರಣೆ ಮಾಡಲಿಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತ ಎಲ್ಲರಿಗೂ ಸಹ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಏನು ಇವತ್ತು ಹನುಮ ಜಯಂತಿ ಇದೆ, ಸಮಸ್ತ ಜನತೆಗೆ ಅವರ ಕಷ್ಟಗಳನ್ನ ಪರಿಹರಿಸುವ ಶಕ್ತಿ ಆ ಆಂಜನೇಯ ಕೊಡ್ಲಿ ಅನ್ನೋ ಒಂದು ಆ ನಂಬಿಕೆಯಿಂದ ಆ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಾಡಿನ ಜನತೆಗೆ ಏನು ಹನುಮ ಜಯಂತಿ ಶುಭಾಶಯನ ಕೋರ್ತಾ, ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಅದು ಹೆನ್ನಾಗರದಲ್ಲಿ ಈ ತರ ವಿಜೃಂಭಣೆಯಾಗಿ ಆ, ಹನುಮ ಜಯಂತಿ ಮತ್ತೆ ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕಂದ್ರೆ ಇವೆಲ್ಲನೂ ನಾವು ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇದು ಭಾರತ ದೇಶ. ಭಾರತ ದೇಶದಲ್ಲಿ ತಾವೆಲ್ಲ ನೋಡ್ದಾಗೆ ಋಷಿ ಮುನಿಗಳಿಂದ ಹಿಡಿದು ನಮ್ಮ ವೇದ ಶಾಲೆಗಳಿಂದ ಹಿಡಿದು ನಮ್ಮ ಸಂಸ್ಕೃತಿನೇ ವಿಭಿನ್ನ. ಯಾಕಂದ್ರೆ ಈ ಇಡೀ ಭಾರತನೇ ಒಂದು ಜಗತ್ತಿದಾಗೆ ಇವತ್ತಿನ ದಿವಸ ನಮ್ಮ ಹೆನ್ನಾಗರದಲ್ಲಿ ಶ್ರೀಯುತ ರಮೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಒಂದು ಸುಂದರವಾದ ಹನುಮ ಆ, ದೇವಸ್ಥಾನವನ್ನು ಕಟ್ಟಿ ಪ್ರತಿ ವರ್ಷ ಸಹ ಎಲ್ರಿಗೂ ಭಕ್ತಾದಿಗಳಿಗೂ ಎಲ್ಲೋ ದೂರ ನಾವೆಲ್ಲ ಹೋಗ್ಬೇಕಾಗಿತ್ತು, ಅಂತದ್ರಲ್ಲಿ ನಮ್ಮ ಪಂಚಾಯತಿ ಮುಂದೆನೆ ನಮ್ಮ ಗ್ರಾಮದಲ್ಲೇನೆ ಹನುಮ ಜಯ ಹನುಮ ದೇವಸ್ಥಾನವನ್ನು ಆ, ಕಟ್ಟಿಸಿ ಸೊ ಎಲ್ಲಾ ಭಕ್ತಾದಿಗಳು ಬಂದು ಅವರ ಆ, ಪ್ರಾರ್ಥನೆ ಮಾಡಿ ಅವರ ಆರೋ ಆರೋಗ್ಯ ಐಶ್ವರ್ಯ ಎಲ್ಲ ಹೆಚ್ಚಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಆ, ಆ, ಮಾಡಿದ್ದಾರೆ. ಸೊ ಇದರಲ್ಲಿ ಎಷ್ಟೋ ಜನ ಯಾರೋ ಇರೋ ತರ ಕಿರುಕುಳ ಕೊಡಕ್ ಹೋದ್ರು ಅದಾಗಿಲ್ಲ. ಯಾಕಂದ್ರೆ ದೈವ ಶಕ್ತಿ ಇದೆ ಅನ್ನೋದಕ್ಕೆ ಇದೇ ಒಂದು ಕಾರಣ. ಕೆಲವರೆಲ್ಲ ಕೋರ್ಟ್ಗೂ ಹೋದ್ರು ಇದನ್ನ ತಪ್ಸೋಕೆ ಆಗೋದಿಲ್ಲ, ನಾನು ಏನೇ ಮಾಡಿ ತಪ್ಸ್ತೀನಿ ಅಂತ. ಆ ದೇವ್ರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ. ಯಾಕಂದ್ರೆ ಇವತ್ತಿನ ದಿವಸ ಅವರು ಇರೋದು ಇದೇ ನೆಲದಲ್ಲೇನೆ, ಈ ನೆಲದ ಸಂಸ್ಕೃತಿ ಅವ್ರಿಗೂ ಅನ್ವಯ ಆಗುತ್ತೆ. ಸೊ ನಾನು ಹೆಚ್ಚಿಗೆ ಹೇಳಕ್ ಇಷ್ಟಪಡಲ್ಲ. ಯಾರಿಗ ಮುಟ್ಟುತ್ತೋ ಅದನ್ನ ಅವ್ರಿಗೆ ಮುಟ್ಟಿಸ್ತಿದ್ದೀನಿ. ಇದನ್ನ ದೈವದ ಮುಂದೆ ಯಾರು ದೊಡ್ಡವರಲ್ಲ, ದೈವ ದೊಡ್ಡದು, ಸಂಸ್ಕೃತಿ ದೊಡ್ಡದು, ದೇಶ ದೊಡ್ಡದು. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯ.
ಕರ್ನಾಟಕ ರಾಜ್ಯದ ಎಲ್ಲ ಆ, ಹನುಮ ಭಕ್ತರಿಗೂ ಶುಭಾಶಯಗಳು. ಇವತ್ತು ಹನುಮ ಹನುಮ ಜಯಂತಿ. ಆಂಜನೇಯನ ಜಯಂತಿ ಅಂದ್ರೆ ರಾಮರಿಗೆ ಆ ಆಂಜನೇಯನು ಪರಮ ಶಿಷ್ಯನು. ಪರಮ ಶಿಷ್ಯನು ಅಂದ್ರೆ ಅಂತ ಭಕ್ತನು. ಪ್ರಪಂಚದಲ್ಲಿ ಭಕ್ತಿ ಒಂದೇ ಮುಕ್ತಿ ಸಾಧನ ಅಂತ ತಿಳಿದುಕೊಟ್ಟ ಹನು ಹನುಮಂತನು. ಹನುಮಂತನ ಇಲ್ಲಿ ಹೆನ್ನಾಗರದಲ್ಲಿ ಇಷ್ಟಾರ್ಥ ಸಿದ್ಧಿ ಅಭಯಸ್ಥ ಆಂಜನೇಯ ಸ್ವಾಮಿ ಅಂತ ನೆಲ್ಗೊಂಡವನೇ. ಸುಮಾರು ಹದಿನೈದು ವರ್ಷದಿಂದ ಎಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲಾ ಎಲ್ಲಾ ಭಕ್ತರು ಇಲ್ಲಿ ಯಾರು ಆ, ಯಾರು ಇಲ್ಲಿ ಸೇವೆ ಮಾಡಿದ್ರು ಎಲ್ಲಾರು ಭಕ್ತರಿಂದನೇ ಇದು ನಡೀತಾ ಇದೆ. ನಮ್ದು ಏನಿಲ್ಲ. ಎಲ್ಲ ಬಂದು ಆ ಆಂಜನೇಯನ ಸೇವೆ ಮಾಡಿ ಅಯ್ಯಪ್ಪನ ಅನುಗ್ರಹ ಪಡಿಬೇಕು. ಎಲ್ಲಾರ್ಗು ಆ ಭಗವಂತ ಎಲ್ಲ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಈ ದಿನ ಹನುಮ ಜಯಂತಿ ಪ್ರಯುಕ್ತ ಎಲ್ಲರಲ್ಲಿ ಒಂದು ಮಾತು ಕೇಳ್ಕೊಂತಾ ಇದ್ದೀನಿ. ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಯ್ಯಪ್ಪನು ಅಷ್ಟೇ. ಸರ್ವರಿಗೂ ಪ್ರತಿ ವರ್ಷವೂ ಈ ವ- ಪ್ರತಿ ವರ್ಷವೂ ಇದೇ ವರ್ಷದಂತೆ ನಡೀತಾ ಇದೆ. ಅದಕ್ಕೆ ಹನುಮಂತನ ಸಾಕ್ಷಿ. ಇಲ್ಲಿ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಆಪೋಸಿಟ್ ಮೇ ಆ, ಮುಖ್ಯ ರಸ್ತೆಯಲ್ಲಿ ಇದೆ. ಎಲ್ಲ ಸಾಯಂಕಾಲ ಭಜನೆ, ರಾಮ್ ಭಜನೆ ಇದೆ. ಸಾಯಂಕಾಲ ಇನ್ನೂ ಬಹಳ ವಿಜೃಂಭಣೆಯಿಂದ ಇದೆ. ಎಲ್ಲ ಎಲ್ಲ ಕೆಲಸ ಕಾರ್ಯಗಳಿಗೆ ಹೋಗಿರೋರೆಲ್ಲ ಸಾಯಂಕಾಲ ಬರ್ತಾರೆ. ಸಾಯಂಕಾಲ ಸಾವಿರಾರು ಜನ ಸೇರ್ತಾರೆ ಇಲ್ಲಿ. ಎಲ್ಲ ಬಂದು ಭಕ್ತಾದಿರು ಬಂದು ಹನುಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ಅಭಿಷೇಕ ಆಯ್ತು, ಪಂಚಾಮೃತ ಅಭಿಷೇಕ ಆಯ್ತು, ಹೂವಿನ ಅಲಂಕಾರ ಆಯ್ತು, ಹೋಮ ಆಯ್ತು. ನಮ್ಮ ಗು- ಗುರುಗಳು ಆ, ಗುಂಡಾಪುರ ಸಂಸ್ಥಾನ ಮಠ ಗುರುಗಳು ಬಂದ್ರು, ಅವರು ಪೂರ್ಣಾಹುತಿ ಮಾಡಿದ್ರು. ಆಮೇಲೆ ವಿದ್ಯಾ ಚೌಡೇಶ್ವರಿ ಸಂಸ್ಥಾನ ಮಠದ ಸ್ವಾಮೀಜಿಗಳು ಹಾಗೂ ಬಸವನ ಬರ್ತಾ ಇದೆ. ಅಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಮೆರವಣಿಗೆಗೆ ಇಟ್ಕೊಂಡ್ಬಿಟ್ಟವ್ರಂತೆ ಅವರು. ಮೆರವಣಿಗೆಯಲ್ಲಿ ಬಿಡ್ತಾ ಇಲ್ಲಂತೆ. ಅದ್ ಮೆರವಣಿಗೆ ಮುಗಿಸ್ಕೊಂಡು ನಾವಿಲ್ಲಿ ಎಷ್ಟೊತ್ತಾದ್ರೂ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಬರ್ತಾರೆ ಸಾಯಂಕಾಲ. ಎಲ್ಲರೂ ಬನ್ನಿ. ಸಾಯಂಕಾಲ ಬಂದು ಇನ್ನೂ ವಿಜೃಂಭಣೆಯಿಂದ ಪೂಜೆಗಳು ನಡೀತದೆ. ಬಂದು ಎಲ್ಲರೂ ಆ ಹನುಮನ ಕೃಪೆಗೆ ಪಾತ್ರರಾಗಿ ಆಯುರಾರೋಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡ್ಲಿ ಅಂತ ನಾನು ಆ ಹನುಮಂತನಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಈ ದಿನ ವಿಶೇಷವಾಗಿ ಹೆನ್ನಾಗರ ಗ್ರಾಮದ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಹೋಮ ಹವನ ಇತ್ಯಾದಿ ಆ, ಗಳ ಮುಖಾಂತರ ಆಚರಣೆ ಮಾಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ರಾಜಾಪುರ ಸಂಸ್ಥಾನ ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕುಂಬಳಾಪುರ ಸಂಸ್ಥಾನ ಮಠದ ಮಠಾಧೀಶರು ಹಾಗೂ ಹಲವಾರು ಆ, ಗಣ್ಯಮಾನ್ಯರು ಆಗಮಿಸಿ ಈ ಹನುಮ ಜಯಂತಿಯನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಹನುಮ ಜಯಂತಿಯ ಪ್ರಯುಕ್ತ ಸಾವಿರಾರು ಭಕ್ತರು ದೇ- ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಸರ್ವರಿಗೂ ಸಹ ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ.
ಪ್ರಸಿದ್ಧಿಯಾದಂತಹ ಈ ಊರು ಹೆನ್ನಾಗರ ಕ್ಷೇತ್ರದಲ್ಲಿ ನಾಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಇಷ್ಟಾರ್ಥ ಸಿದ್ಧಿ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರಾರಂಭಗೊಂಡು ಹದಿಮೂರು ವರ್ಷಗಳಾಯಿತು. ಹದಿಮೂರು ವರ್ಷಗಳಿಂದಾನು ಇಲ್ಲಿ ವಿಶೇಷವಾಗಿ ಹನುಮ ಜಯಂತಿ ದಿವಸ ವಿಶೇಷವಾಗಿ ಹೋಮ ಹವನಗಳನ್ನು ಮಾಡಿಕೊಂಡು ಭಗವಂತನಿಗೆ ವಿಶೇಷವಾಗಿ ಫಲ ಪಂಚಾಮೃತ ಅಭಿಷೇಕ ಹಾಗೂ ಹೂವಿನ ಅಲಂಕಾರವನ್ನು ಮಾಡುತ್ತೇವೆ. ಹಾಗೂ ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಮೃತ್ಯುಂಜಯ ಪವಮಾನ ಹೋಮ ಹಾಗೂ ಶ್ರೀ ತಾರ ಶ್ರೀರಾಮ ತಾರಕ ಮಂತ್ರ ಹೋಮವನ್ನು ಮಾಡಿ ಪೂರ್ಣಾಹುತಿಯನ್ನು ಮಾಡಿರುತ್ತೇವೆ. ಇಲ್ಲಿ ಭಕ್ತಾದಿಗಳಲ್ಲಿ ವಿಶೇಷತೆ ಏನಂದ್ರೆ, ಇಲ್ಲಿ ಬಂದು ಭಗವಂತನಲ್ಲಿ ಏನೇ ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋದ್ರೂ ಕೂಡ ಭಗವಂತನು ಅತಿ ಶೀಘ್ರದಲ್ಲಿ ಇಲ್ಲಿ ಈಡೇ ಈಡೇರಿಸ್ತಾನೆ ಅಂತ ಪ್ರತೀತಿ ಇದೆ. ಇಲ್ಲಿ ಯಾರೇ ಆಗಲಿ ಸಂತಾನ ಇಲ್ಲದೆ ಇರೋರು ನಾಗೇಶ್ವರ ಸ್ವಾಮಿ ಸನ್ನದ ಸನ್ನಿಧಾನಕ್ಕೆ ಬಂದು ಸಂತಾನ ಆಗ್ಬೇಕು, ಮತ್ತೆ ಮಕ್ಕ ಮದುವೆ ಆಗಿಲ್ಲ ಅನ್ನೋರಿಗೆ, ಕುಜದೋಷ ಇರೋರಿಗೆ ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ ಇಂಥವುದೆಲ್ಲ ಈ ಕ್ಷೇತ್ರದಲ್ಲಿ ಮಾಡಿಕೊಂಡು ಹೋದಾಗ ಭಗವಂತನ ಆಶೀರ್ವಾದ ಪ್ರತಿ ದಿವಸ ಇರುತ್ತದೆ. ಜೈ ಶ್ರೀರಾಮ್.
ನಿನ್ನಂತೆ ನನ್ನ ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು. ರಾಮಚಂದ್ರನ ಸೇವಿಸಿ ಪೂಜಿಸಿ, ರಾಮಚಂದ್ರನ ಸೇವಿಸಿ ಪೂಜಿಸಿ, ಧನ್ಯನಾಗುವಂತೆ ಹರಸಿ ನನ್ನ, ಧನ್ಯನಾಗುವಂತೆ ಹರಸಿ ನನ್ನ ಸೇವಕನ ಮಾಡು, ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು ಮಾರುತಿ. ಸೇವಕನಾದರೆ ದೊರೆಯುವ ಪ್ರಭುವಿನ ಕರುಣೆಗೆ ಎಣೆಯೇ ಇಲ್ಲ. ಸೇವೆಯು ನೀಡುವ ಮಹದಾನಂದ ಬಣ್ಣಿಸೆ ಮಾತುಗಳಿಲ್ಲ. ಸೇವೆಯು ಕೊಡುವ ಫಲದ ಕಲ್ಪನೆ, ಸೇವೆಯು ಕೊಡುವ ಫಲದ ಕಲ್ಪನೆ ಕಲ್ಪವೃಕ್ಷಕ್ಕೂ ಇಲ್ಲ. ಸೇವಕನ ಮಾಡು, ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು ಮಾರುತಿ. ಸೇವಕನೆಂದೇ ನಂದಿಗೆ ಕಿತು ಕೈಲಾಸದಲ್ಲಿ ಸ್ಥಾನ. ಸೇವಕನಾಗಿ ಗರುಡನು ಪಡೆದ ವೈಕುಂಠದಲ್ಲಿ ತಾಣ. ಸೇವಕನಾದರೆ ನನ್ನಲ್ಲಿ ಆಗ, ಸೇವಕನಾದರೆ ನನ್ನಲ್ಲಿ ಆಗ ಕರಗುವುದು ಅಜ್ಞಾನ. ಸೇವಕನ ಮಾಡು, ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು ಮಾರುತೇ. ಸೇವಕನಾಗೆ ಎಲ್ಲ ಶಕ್ತಿಯು ನಿನ್ನ ಕೈ ಸೇರಿತು ಹನುಮ. ಪೂಜೆಯ ಹೊಂದುವ ಭಾಗ್ಯ ನೀಡಿತು ನಿನಗಾರಾಮ ನಾಮ. ನನ್ನೀ ಜನುಮವು ಸಾರ್ಥಕ ತಂದೆ, ನನ್ನೀ ಜನುಮವು ಸಾರ್ಥಕ ತಂದೆ, ಪಡೆದರೆ ನಿನ್ನ ಪ್ರೇಮ. ಸೇವಕನ ಮಾಡು, ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು ಮಾರುತೇ. ಸೇವಕನ ಮಾಡು ಮಾರುತೇ.
ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಮತ್ತು ಪವಮಾನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಮಂಗಳಾರತಿ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಇಷ್ಟಾರ್ಥ ಸಿದ್ಧಿ ಅಭಯ ಹಸ್ತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿಯಾದ ಹೆನ್ನಗರ ರಮೇಶ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿ ಸ್ಥಳೀಯ ಮುಖಂಡರು, ಭಕ್ತರು ಹಾಗೂ ಹೆನ್ನಗರ ಗ್ರಾಮಸ್ಥರು ಭಾಗವಹಿಸಿದರು.